ಮುಂಜಾನೆ ಶುಭಾಶಯಗಳೆಲ್ರಿಗೂ. ಏನಿಲ್ಲ ರೀ, ಈ ವಿಡಿಯೋ ಮಾಡೋಕ್ಕೆ ಮೇನ್ ರೀಸನ್ ಅಂದ್ರೆ ಇವತ್ತೊಂದು ಈ ಪ್ಲೇಸ್ ನೋಡಿದ್ನಿ, ನಿಮ್ಗೆಲ್ರಿಗೂ ತೋರಿಸ್ತೀನಿ ಈಗ ಅದನ್ನು. ಆ ಪ್ಲೇಸ್ ಯಾವುದಂದ್ರೆ ನನ್ನ ಪ್ರಾಥಮಿಕ ಶಿಕ್ಷಣ ಮುಗಿಸ ಮುಗಿಸಿದಂತಹ ನನ್ನ ಕನ್ನಡ ಶಾಲೆ. ನೋಡಿ ಭಾಳ ಖುಷಿ ಆದ್ರು ಒಂಥರ, ಏನೋ ಹಳೆ ನೆನಪುಗಳೆಲ್ಲ ಹಾಗೆ ಮುಂದೆ ಬಂದು ಹೋದವು. ನಿಮಗೂ ತೋರಿಸ್ತೀನಿ ನೋಡಿರಿ. ಇದೆ ನಮ್ಮ ಶಾಲೆ, ತೋರಿಸ್ತೀನಿ ನೀಟಾಗಿ ನಿಮಗೆಲ್ಲರಿಗೂ. ಇಷ್ಟು ಇಲ್ಲಿಂದ ಕ್ಲಾಸ್ಗಳು. ಅವಾಗ ಡೆಸ್ಕ್ ಇರಲಿಲ್ಲ, ಏನಿರಲಿಲ್ಲ, ನಮಗೆ ನೆಲಕ್ಕೆ ಕುಂಡಿರ್ತಿದ್ದು ಒಂದು ಪೇಪರ್ ಹಾಸಿ. ಬಟ್ ಈಗೆಲ್ಲ ಡೆಸ್ಕ್ ಬಂದಾವ. ಇಲ್ಲಿ ಕಂಪ್ಯೂಟ್ರ್ ಕ್ಲಾಸ್ ಆಗೈತೆ, ಲ್ಯಾಬ್ ಐತಿ. ಹಾಂ, ಇದು ನಮ್ಮ ಹೆಡ್ ಮಾಸ್ಟರ್ ರೂಮು. ನಮ್ಮ ಶಾಲೆಯ ಪೂರ್ತಿ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಗಂಡು ಮಕ್ಕಳ ಶಾಲೆ ನಂಬರ್ ಮೂರು, ಗೋಕಾಕಲ್ಲಿರೋದು. ಆ್ಯಂಡ್ ಇದು ನಮ್ಮ ಅಡುಗೆ ಕೋಣೆ. ನಮ್ಮ ಊಟ ಎಲ್ಲ ಇಲ್ಲೇ ತಯಾರಾಗ್ತಿತ್ತು. ಇಲ್ಲಿಂದ ಊಟ ಮಾಡಿ ಆ ಕಡೆ ನಾವು ಆಟ ಆಡೋಕೆ ಹೋಗ್ತಿದ್ವು. ಸ್ಕೂಲೆಲ್ಲ ಇಲ್ಲಿ. ಇದು ಹೆಡ್ ಮಾಸ್ಟರ್ ರೂಮು. ಇದು ನಮ್ಮ ಧ್ವಜಸ್ತಂಭ. ಇಲ್ಲೇ ಫ್ಲ್ಯಾಗ್ ಹೋಸ್ಟಿಂಗ್ ಅವತ್ತು. ಇನ್ನು ಇಲ್ಲೆಲ್ಲ ನಾವು ಆಟ ಆಡ್ತಿದ್ದೆವು. ಇಲ್ಲಿ ಆಟ ಆಡಿದರೆ ನೆಕ್ಸ್ಟ್ ಈಗ ಇದು ಹೆಣ್ಮಕ್ಳ ಶಾಲೆ. ಸೊ ನಮ್ಗೆ ಗಂಡು ಗಂಡು ಮಕ್ಳು ಹೆಣ್ಮಕ್ಳು ಒಂದ್ರ ಕಡೆನೇ ಇರಲಿಲ್ಲ. ಕನ್ನಡ ಗಂಡು ಮಕ್ಕಳ ಶಾಲೆ ಅಂದರೆ ಗಂಡು ಮಕ್ಕಳದ್ದು ಸಪ್ರೇಟು. ನಾವು ಒಂದರಿಂದ ಸೆವೆಂತ್ವರೆಗೂ ಗಂಡು ಮಕ್ಕಳು ಸಪ್ರೇಟಾಗೇ ಓದಿದ್ದೀವಿ, ಮಿಕ್ಸ್ ಇಲ್ಲ. ಏಟ್ತ್ ಹೋದ್ಮೇಲೆ ಗಂಡು ಗಂಡು ಹೆಣ್ಣು ಎರಡು ಇಬ್ಬರು ಸೇರಿಸಿ ಒಂದೇ ಕಡೆ ಕುಂದ್ರಿಸಿ ಕ್ಲಾಸ್ ಸ್ಟಾರ್ಟ್ ಆಯ್ತು ನಮ್ಗೆ ಅವಾಗ. ಇದು ಹೆಣ್ಮಕ್ಳ ಶಾಲೆ. ಇದು ನಮ್ಮದು ಇಷ್ಟು ದೊಡ್ಡದು ಇಲ್ಲಿವರೆಗೂ ತೋರಿಸ್ತೀನಿ ನಿಮ್ಗೆ. ನಾನು ನನ್ನ ಕ್ಲಾಸ್ ಯಾವುದು, ನಮ್ಮದು ಬಿ ಕ್ಲಾಸು. ನಾನು ಫಸ್ಟಿಂದ ಟೆಂತ್ವರೆಗೂ ಬಿ ಕ್ಲಾಸಲ್ಲೇ ಓದಿರೋದು, ಅದೇನು ಗೊತ್ತಿಲ್ಲ, ಬಿ ಕ್ಲಾಸ್ ಬಿ ಕ್ಲಾಸ್ ಬಂದಿದೆ. ತೋರಿಸ್ತೀನಿ, ಖುಷಿ ಆಗೋದೈತೆ. ಆ್ಯಂಡ್ ಇದು ನಮ್ಮ ಫಸ್ಟ್ ಹೆಡ್ ಮಾಸ್ಟರ್ ರೂಮ್ ಇಲ್ಲಿತ್ತು. ಆಮೇಲೆ ಈಗ ಆಮೇಲೆ ಚೇಂಜ್ ಮಾಡಿದ್ರು ಅದನ್ನು. ಆ್ಯಂಡ್ ಇದು ನಮ್ಮ ರೂಮು. ಸೊ ನಮ್ಮ ರೂಮಲ್ಲಿ ನಮ್ಮ ಕ್ಲಾಸು ಇದು ಓದಿದ್ದು ಇಲ್ಲಿ ಕ್ಲಾಸು, ಬಿ ಕ್ಲಾಸು. ಇದು ಎ ಕ್ಲಾಸು. ಇಲ್ಲಿ ನಮಗೆ ಇಲ್ಲಿ ಇಷ್ಟರಲ್ಲೇ ಇದು. ಆಮೇಲೆ ಇದಿಷ್ಟು ಗ್ರೌಂಡು. ಇಲ್ಲೇ ನಾವೆಲ್ಲ ಪ್ರೇಯರ್ ಮಾಡ್ತಿದ್ದು. ಹಿಂಗೆ ನಿಲ್ಲಿಸ್ತಿದ್ರು ಪ್ರೇಯರ್ಗೆ. ಅಲ್ಲಿ ಅದು ನನ್ನ ಪ್ಲೇಸು, ಅಲ್ಲಿಂದ ಪೇಪರ್ ಓದ್ತಿದ್ದು ನಾನು. ಏನೇನು ನ್ಯೂಸ್ಗಳು ಬಂದರೆ ಮೇಡಮ್ ಕೈಗೆ ಹೋಗಿ ಮೊದಲು ಟಿಕ್ ಹಾಕ್ಸ್ಕೋಬೇಕು. ಹಾಕ್ಸ್ಕೊಂಡು ಅವ್ರು ಇದನ್ನು ಓದ್ರಿ ಇದನ್ನು ಓದ್ರಿ ಅಂತ ಹೇಳಿದ್ರೆ ನಾವು ಅದನ್ನಿಂತ ಅಲ್ಲಿ ಅಲ್ಲಿಂದ ಒಂದು ಐದು ನ್ಯೂಸನ್ನು ಓದಿದ್ರೆ ಹುಡುಗರಿಗೆ ತಿಳಿತೈತೆ ಅಂತೇಳಿ. ಆ್ಯಂಡ್ ಇಷ್ಟು. ಆ್ಯಂಡ್ ಇದು ಒಳ್ಳೆ ವ್ಯೂ ಇಲ್ಲಿಂದ ನಮ್ಮ ಮಲ್ಲಿಕಾರ್ಜುನ ಗುಡ್ಡ ಇಲ್ಲಿಂದ ಕಾಣಿಸ್ತದೆ. ಒಂಥರ ಚಂದಿತ್ತು ಇಲ್ಲಿ ನೋಡಿದಾಗ. ಹಳೆ ನೆನಪುಗಳು, ಆಟ ಆಡುವ ಬುಗುರಿ ಮತ್ತು ಗೋಲಿ ಆಡೋದು ಎಲ್ಲ ಇಲ್ಲೇ ಆಡ್ತಿದ್ವಪ್ಪ. ಆಮೇಲೆ ಏನಂತಾರೆ ಅದಕ್ಕೆ, ಕಣ್ಣ ಮುಚ್ಚಾಡೋದು, ಲಗೋರಿ, ಒಂಥರ ಖುಷಿ ಆಗ್ತೈತಿ ನೋಡಿದ್ರೆ. ಹಳೇ ಮತ್ತು ಇವೆಲ್ಲ ಬರಂಗಿಲ್ಲ ಅಂತೇಳಿ.
ನಿಮ್ಮ ನೀವು ನಿಮ್ಮ ನಿಮ್ಮ ಶಾಲೆಯಲ್ಲಿ ಓದಿರ್ತೀರಿ. ನಾನು ಓದಿದ್ದು ಗೋಕಾಕಲ್ಲಿ. ಇಲ್ಲಿ ನಂದು ಪ್ರೈಮರಿ, ಇದ್ರ ಪಕ್ಕನೇ ಜಿ ಪಿ ಯು ಸಿ, ಅಲ್ಲಿ ಅಲ್ಲಾಗಿದ್ದು ಹೈಸ್ಕೂಲು, ಆಮೇಲೆ ಗೌರ್ಮೆಂಟಲ್ಲೇ ಡಿಗ್ರಿ ಮುಗಿದಿದ್ದು. ನೀವು ಓದಿರೋದು ಯಾವ ಪ್ರೈಮರಿ ಸ್ಕೂಲ್ ಅಂತ ಕಮೆಂಟ್ ಮಾಡಿರಿ. <laughs> ಓಕೆ, ಬಾಯ್.
ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು, ಎದೆಯಾಳದಲ್ಲಿ ಬಚ್ಚಿಕೊಂಡಿರುವ ಅಚ್ಚಳಿಯದ ನೂರೊಂದು ನೆನಪು.